ಓ 100% ಜರೂರ್. ಈ 40 ಡಿಗ್ರಿ ಬಿಸಿಲಲ್ಲಿ ಈ ಬ್ಯೂಟಿಫುಲ್ taj mahal ಹತ್ರ ಆಗಲೇ ಒಂದು 6 ಜನ ಲಿಫ್ಟ್ ಕೇಳ್ತಾ ಇದ್ರು. ಸ್ವಲ್ಪ ಪರ್ಮಿಷನ್ ಕೊಟ್ಟರೆ ನಾನು ಇಲ್ಲಿ ಸ್ಟೇ ಆಗಿಬಿಟ್ಟು ಮತ್ತೆ ಮಾರ್ನಿಂಗ್ ಸ್ಟಾರ್ಟ್ ಆಗ್ತೀನಿ. Good morning. ಯಾವುದೋ ಡಾಬಾ ಹತ್ರ ಅವಣ್ಣ ಡ್ರಾಪ್ ಮಾಡೋದ್ರು, ಅವರು ಬೇರೆ ಕಡೆ ಎಲ್ಲ ಹೋದರು. ನನಗೆ ಟೋಟಲ್ ಒಂದು 200-250 ಕಿಲೋಮೀಟ್ರ್ ಡ್ರಾಪ್ ಮಾಡಿದ್ರು. ಫುಲ್ ನೈಟೆಲ್ಲ ಜರ್ನಿ ಮಾಡ್ಕೊಂಡು ಬಂದಿದ್ದಾಯಿತು. ಈಗ ಇಲ್ಲಿ ಸ್ನಾನ ಮಾಡ್ಕೊಂಡು ಆಯಿತು, ಸ್ನಾನ నేను ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಲಿಫ್ಟ್ ಸ್ಟಾರ್ಟ್ ಮಾಡಬೇಕು. ನೈಟ್ ಎಲ್ಲಿ ಸ್ಟೇ ಆಗೋದು ಅಂತ ಯೋಚನೆ ಮಾಡ್ತಾಯಿದ್ದೆ, ಬಟ್ ನೈಟೆಲ್ಲ ಫುಲ್ ಜರ್ನಿ ಆಗೋಯ್ತಲ್ಲ, ಆ ಪ್ಲಾನ್ ಹೊರಟೋಯ್ತು. ಪಟಾಪಟ ರೆಡಿ ಆಗಿಬಿಟ್ಟು ಇಲ್ಲಿಂದ ಮತ್ತೆ ಆದರೆ ಡೆಲ್ಲಿ ಇಲ್ಲ ಪಂಜಾಬ್ ಆದರೆ ಟ್ರೈ ಮಾಡೋಣ, ಇವತ್ತು ಎಷ್ಟಾಗುತ್ತೋ ಅಷ್ಟು ನೋಡೋಣ. ನೀರಂತೂ ಸಖತ್ತು ತಣ್ಣಗಿದ್ದು, ನೀರು ಫುಲ್ಲು ಕೂಲ್ ನೀರು ಒಯ್ಕೊಂತ ಇದ್ರೆ ತಲೆನೇ ಕೆಟ್ಟೋಗ, ಅಷ್ಟಿಷ್ಟು ಚಳಿ ಅಲ್ಲ. ಯಾಕಂದರೆ ಆಲ್ರೆಡಿ ಒಂದು 2 ಡೇಸ್ ಆಗಿತ್ತು, ಫುಲ್ಲು ಧೂಳಲ್ವಾ, ಫ್ರೆಶ್ ಆಗಲೇಬೇಕು. ಫ್ರೆಶ್ ಆಗ್ಬಿಟ್ಟು ಈಗ ಹೊರಡೋಣ. ಬೆಳಿಗ್ಗೆ ಬೆಳಿಗ್ಗೆ ಲಿಫ್ಟ್ ಕೊಡ್ತಿಲ್ಲ, ಕೊಡ್ತಾರೆ, ವೆಯ್ಟ್ ಮಾಡಬೇಕು, ಕೊಡೋರ್ಗು ವೆಯ್ಟ್ ಮಾಡೋಣ. ಅಲ್ಲೇ ಟೋಲ್ ಐತೆ, ಟೋಲ್ ಮುಂದೆನೇ ತುಂಬ ಲಾರಿಗಳು ನಿಂತಿರ್ತವೆ. ಇದು ಒಂದು ಡಾಬಾನೇ, ಇಲ್ಲೂ ನಿಂತವೆ, ಬಟ್ ಈ ಡಾಬಾ ಕ್ಲೋಸ್ ಆಗೈತೆ. ಏನಾದ್ರು ಟಿಫನ್ ತಿನ್ಕೊಂಡು ಹೋಗೋಣ ಅಂದರೆ ಹತ್ತತ್ರ 9 ಗಂಟೆ ಅಷ್ಟರೊಳಗೇನೆ ಬಿಸಿಲು ಕಮ್ಮಿನೇ ಐತೆ, ಬಟ್ ಹ್ಯೂಮಿಡಿಟಿ ಜಾಸ್ತಿ, ಸಖತ್ತು ಇದು ಸ್ಟಾಪ್ ಆಗೈತೆ. ಅದ್ಯಾವುದೋ ಗುಜರಾತ್ ಲಾರಿ ನಿಲ್ಲಿಸ್ತೀನಿ ಅಂತು ಅವರು ಆ ಕಡೆ ಹೋಗ್ತಾ ಇದ್ರು. ಹೆಂಗ್ ನಿಲ್ಸೋದು ಅಂತ ಹೇಳ್ಬಿಟ್ಟು ಹಂಗೆ ಹೊರಟೋದ್ರು. ನಿಲ್ಸಿದ್ರೆ ಹೋಗ್ಬೋದಿತ್ತು. ಗ್ವಾಲಿಯರ್ ಇಲ್ಲಿಂದ ಒಂದು 6 ಕಿಲೋಮೀಟ್ರ್ ಅಷ್ಟೇ. ಆ ಕಡೆ ಸಿಟಿ ನ್ಯಾಷನಲ್ ಲೆವೆಲ್ ಇದ್ದೀನಿ.
ಏನಣ್ಣಪ್ಪ ಯಾವಾಗ ಕೊಡ್ತಾರೋ ಲಿಫ್ಟ್ ಗೊತ್ತಿಲ್ಲ. ಒಟ್ನಲ್ಲಿ ನಂಬಿಕೆ ಅಂತೂ ಐತೆ. ಆ ನಂಬಿಕೆ ಮೇಲೆ ನಾನು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀನಿ. ನನಗೆ ಇನ್ನೂ 1000 ಕಿಲೋಮೀಟ್ರ್ ಹತ್ತತ್ರ ಹೋಗೋದೈತೆ. 1000ನೋ 800 ಕಿಲೋಮೀಟ್ರ್ ಐತೆ ಇನ್ನು ನನ್ನ ಡೆಸ್ಟಿನೇಷನ್ನು. ಅದು ಹೆಂಗೆ ಬಂದೋ ನನಗೂ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು ಜರ್ನಿ ಮಾತ್ರ. ಕಂಪ್ಲೀಟ್ ಈ ನ್ಯಾಷನಲ್ ಹೈವೇಲಿ ಹಸುಗಳು ನೈಟು ಹಗಲು ಅನ್ನಂಗೆ ಇಲ್ಲ, ಎಲ್ಲ ರೋಡಲ್ಲೇ ಇರ್ತವೆ, ರೋಡಲ್ಲೇ ಮಲಗಿರ್ತವೆ. ನಾನು ಯಾರೋ ಒಬ್ಬನ ಗುದ್ದಿದ್ದ, ಅದು ನೋಡಿ ಇನ್ನೂ ಬೇಜಾರಾಗೋಯ್ತು. ಆ ಟೋಲ್ ಗೇಟ್ ಮುಂದೆ ಅಂತೂ ಒಂದು 6 ಮಲ್ಕೊಬಿಟ್ಟವೆ. ಈಗ ಇಲ್ಲೊಂದು ಓಡಾಡ್ತಾ ಇತ್ತು ಯಾವುದೋ ಚಿಕ್ಕದು, ಅವ್ರ ಅಮ್ಮನ ಹುಡುಕ್ತಾ ಇತ್ತು ಪಾಪ. ಹೇಳಿದ ಮಾತೇ ಕೇಳಲ್ಲ ಅವು, ಅಂದರೆ ರೋಡಲ್ಲೇ ಇರ್ತವೆ, ತುಂಬ ಜನ ಓಡಿರ್ತಾರೆ. ನಾನು ಎಷ್ಟೋ ಸರಿ ಆ ಕಡೆ ಎಲ್ಲ ಕಟ್ಟಿಗೆ ತಗೊಂಡೋಗಿ ಹಿಂಗೆ ಓಡಿಸ್ತೀನಿ, ಆದರೂ ಒಂದು ಅರ್ಧ ಗಂಟೆ ಆದ್ಮೇಲೆ ಮತ್ತೆ ಅಲ್ಲಿಗೆ ಬರ್ತವೆ. ಆ್ಯಕ್ಚುಲಿ ಫೈನಲಾಗಿ ಒಂದು ಲಿಫ್ಟ್ ಸಿಕ್ತು ಆಗ್ರಾಗೆ. ನಾನ್ ಸ್ಟಾಪಾಗಿ 130 ಕಿಲೋಮೀಟ್ರು ಲಿಫ್ಟ್ ಕೊಡ್ತಾ ಇದ್ದಾರೆ. ನನ್ನ ಜೊತೆ ಇನ್ನೊಬ್ಬ ಯೂಟ್ಯೂಬರ್ ಇದ್ದಾರೆ, ಅವರು ಕೂಡ ಯೂಟ್ಯೂಬರೇ, ಟ್ರಾವೆಲ್ ಆಗಾರೆ, ಆಲ್ ಇಂಡಿಯಾ ಟ್ರಾವೆಲ್ ಮಾಡ್ತಾರೆ, hitchhiking ಮಾಡ್ಕೊಂಡು. ಮನೀಶ್ ಪಟೇಲ್ ಅಂತ ಚಾನಲ್ ಲಿಂಕು ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ನೋಡಿ. ಅವರು ಕೂಡ ಆಲ್ ಓವರ್ ಇಂಡಿಯಾ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಮತ್ತೆ ಇವರು ಲಿಫ್ಟ್ ಕೊಟ್ಟರು ಅಣ್ಣ ನಾಮ್
विजय सिंह यादव,
ಬಿಸೇಲ್ ಸಿಂಗ್ ಯಾದವ್, ಬಿಸೇಲ್ ಸಿಂಗ್ ಯಾದವ್ ಅಂತ ಲಿಫ್ಟ್ ಕೊಟ್ಟರು.
कानपुर।
ಕಾನ್ಪುರ್, ಬಟ್ ಗಾಡಿ ಮಾತ್ರ ರಾಜಸ್ಥಾನ. ಆಗ್ರಾವರೆಗೂ ಈಗ ನಾನ್ ಸ್ಟಾಪ್ ಹೋಗೋಣ. ಇನ್ನೊಂದು ಹೈಲೈಟ್ ಅಂದ್ರೆ ಅವರು ಆಲ್ರೆಡಿ ಒಬ್ಬ ಯೂಟ್ಯೂಬರ್ಗೆ ಲಿಫ್ಟ್ ಕೊಟ್ಟಿದ್ರು, ಮತ್ತೆ ನನ್ನ ನೋಡಿ ಲಿಫ್ಟ್ ಕೊಟ್ಟವ್ರು. ಒಂದೇ ಲಾರಿಲಿ ಇಬ್ರು ಯೂಟ್ಯೂಬರ್ಸ್ ಹೋಗ್ತಾ ಇದೀವಿ. ಅವರು ಹಿಂದಿಲಿ ಮಾಡ್ತಾರೆ, ನಾನು ಕನ್ನಡದಲ್ಲಿ.
तुम्हारी आ गई।
ಓ 100% ಜರೂರ. ನನ್ನ ಫೋಟೋ ಬರಲ್ವಾ ಅಂತ ಕೇಳ್ತಾವ್ರೆ. ಫುಲ್ಲು ಮಳೆ ಬಂದ್ಬಿಟ್ಟು ಎಲ್ಲ ಹೊಲದಲ್ಲೆಲ್ಲ ನೀರು ನಿಂತವೆ. ಒಂದು ಒಳ್ಳೆ ಸ್ಪೀಕರ್ ಇಟ್ಕೊಂಡವ್ರೆ ಸಾಂಗ್ಗೆ. ಒಳ್ಳೆ ಯೂಟ್ಯೂಬಲ್ಲಿ ಅವಾಗ ನಾನು ಬರ್ತಿದ್ದ ತಕ್ಷಣ DJ ಹಾಕಿದ್ರು. ಈಗ ಸ್ವಲ್ಪ ಆಫ್ ಮಾಡಿ ಒಂದು 5 ನಿಮಿಷ ಹಂಗೆ ವಿಡಿಯೋ ಮಾಡ್ಕೊಂತೀನಿ ಅಂದಿದ್ದಕ್ಕೆ ಆಫ್ ಮಾಡವ್ರೆ. ಇಲ್ಲ ಅಂದಿದ್ರೆ DJ DJ DJ. ಎಷ್ಟು ಜಾಮ್ ಆಗಿ ಹೋಗೈತೆ.
वही वाला है जो अगर टूल पे माता
ಟ್ಯಾಕ್ಟ್ರ್ ಇಲ್ಲೇ ಹಾಕವ್ರೆ, ಇನ್ನೂ ಟ್ರಾಫಿಕ್ ಆಗೈತೆ ಇಲ್ಲಿ. ಅವ ಯಾರೋ ಹಿಂದೆ ಬಡ್ಕಂತವನ್ ಲಾರಿನ.
ಈ ಹಸುಗಳಿಗಂತೂ ಭಯನೇ ಇಲ್ಲ. ಹಂಗೆ ರೋಡ್ ಸೈಡಲ್ಲಿ ಅಲ್ಲೊಂದು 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 ಹಂಗೆ ಮಲ್ಕೊಬಿಟ್ರೆ ಇವ್ರು ಪಾಪ ತೊಂದರೆ ಆಗುತ್ತೆ. ನಡಿ ರೋಡಲ್ಲಿ ಟ್ರ್ಯಾಕ್ಟರ್ ಸೈಡ್ಗೆ ಹಾಕ್ಬಿಟ್ಟವನೆ. ಚಿಕ್ಕದಾಗಿ ರೋಡ್ ಇರುತ್ತಲ್ವ, ಅದ್ರಾಗ ಹಿಂಗೆ ಸಡನ್ನಾಗಿ ಯೂ ಟರ್ನ್ ಮಾಡಿದ್ಮೇಲೆ ಹಿಂದ್ಲು ವೀಲ್ ತಗಲ್ಕೊಳ್ಳುತ್ತೆ. ಅದು ನೋಡ್ಕೊಂಡಿಲ್ಲ, ಅದಕ್ಕೆ ಸೆಂಟ್ರಲ್ ಹಂಗೆ ಬಿಟ್ಬಿಟ್ಟವ್ರು.
हाँ,
ಎಂತ ನೋಡ್ತೀರ, ಅದ್ಯಾರೋ ಕಾರ್ ಬಂದು ಇಲ್ಲಿ ಇದ್ರ ಮುಂದೆ ತಿರುಗಿಸ್ತಾವನೆ. ಹಿಂದ್ಗಡೆ ರೂಟಲ್ಲಿ ಟ್ರ್ಯಾಕ್ಟರ್ ಒಬ್ನ ಅಡ್ಡ ಇಟ್ಟವನೆ. ಈಗ ಒನ್ ವೇ ಮಾಡ್ಬಿಟ್ಟವ್ರೆ. ಏನು ಪ್ರಾಬ್ಲಮ್ ಏನಾಗಿಲ್ಲ, ಅವರು ಸುಮ್ಮನೆ ಸೈಡಿಗೆ ನಿಲ್ಸ್ಕೊಬಿಟ್ಟು ಎಲ್ಲಂದ್ರಲ್ಲಿ ಡ್ರೈವರ್ಗಳಿಲ್ಲ ಅಲ್ಲಿ.
बात ये वो इसी कच्ची वाली रास्ता है, वो उधर से निकल के जाएगा ना।
ಹಾಂ, ಆಗ್ರಾ 20 ಕಿಲೋಮೀಟ್ರ್ ಐತೆ ಅನ್ನಂಗೆ ಏನೋ ಸುಟ್ಟೋಯ್ತು, ಸ್ಮೆಲ್ ಬರ್ತೈತೆ. ಆಗ್ರಾ 20 ಕಿಲೋಮೀಟ್ರ್ ಐತೆ. ಆಗ್ರಾ ಒಳಗಡೆನೆ ಹೋಗ್ತಾರಂತೆ. ಸೊ ನಾವು ಶಹಜಹಾನ್ ಕಟ್ಟಿರುವ ಒಂದು ತಾಜ್ ಮಹಲನ್ನು ನೋಡಿಕೊಂಡು ಮುಂದೆ ಹೋಗೋಣ. ಆ taj mahal ನೋಡೋದು ಹೆಂಗನ ಇರಲಿ, ಜನ ಈ 40 ಡಿಗ್ರಿ ಬಿಸಿಲಿಗೆ ಕಂಟಿನ್ಯೂಸ್ ಆಗಿ ಹೋಗಲ್ಲಿ ನೀರು ಕುಡಿತಾವ್ರೆ. ನಾನು ಕೂಡ ಹೋಗಿ ನೀರು ಕುಡಿದು ಬಂದೆ. ನೀರು ಅದು ಎಲ್ಲಿಂದ ಬರ್ತಾವೇನೋ ಗೊತ್ತಿಲ್ಲ, ತುಂಬ ಸೂಪರಾಗಿದ್ದಾವೆ. ಈ 40 ಡಿಗ್ರಿ ಬಿಸಿಲಲ್ಲಿ ಈ ಬ್ಯೂಟಿಫುಲ್ taj mahal ಹತ್ರ.
Taj Mahal ನೋಡ್ಕೊಂಡ್ ಬಂದಾದ್ಮೇಲೆ ಇಲ್ಲೊಂದು ಎಕ್ಸ್ಪ್ರೆಸ್ ವೇಲಿ ಇದ್ದೀನಿ ನಾನು. ಇದು ಹೈವೇ. ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೀನಿ, ಗೊತ್ತೇ ಆಗ್ತಾ ಇಲ್ಲ, ತಲೆನೇ ಕೆಟ್ಟೋಗುತ್ತೆ. ಈ ಕಡೆಗೂ ಮಥುರಾ ಹೋಗುತ್ತೆ, ಈ ಕಡೆಗೆ ಡೆಲ್ಲಿ ಹೋಗುತ್ತೆ. ನಾ ಒಟ್ನಲ್ಲಿ ನಾನು ಹೋಗೋ ಲೊಕೇಶನ್ ಬಂದ್ಬಿಟ್ಟು ಇವತ್ತು ಕುರುಕ್ಷೇತ್ರ ಹೋಗೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಏನೋ ಕನ್ಫ್ಯೂಸ್ ಆಗ್ತಾ ಇದೆ. ಹಿಂಗೆ ಹೋಗ್ಬೇಕೀಗ. ಲಿಫ್ಟ್ ಆಗ್ಲಿಂದ ಟ್ರೈ ಮಾಡ್ತೀನಿ, ಸಿಗ್ತಿಲ್ಲ. ಬಟ್ ಇಲ್ಲಿ ನನಗೆ ಕಾಂಪಿಟೇಟರ್ ಸಿಕ್ಕಿದ್ದಾರೆ. ಕಾಂಪಿಟೇಟರ್ ಅಂದರೆ ಆಗಲೇ ಒಂದು 6 ಜನ ಲಿಫ್ಟ್ ಕೇಳ್ತಾ ಇದ್ರು ಅಲ್ಲಿ. ಈಗ ಒಂದು 4 ಜನ ಹೋದ್ರು, ಇನ್ನೊಂದು ಇಬ್ರು ಇದ್ದಾರೆ. ನಾನು ಸ್ವಲ್ಪ ಮುಂದೆ ಇದ್ದೀನಿ. ಅವ್ರಿಗೆ ಲಿಫ್ಟ್ ಕೊಟ್ಟರು, ನನಗೆ ಕೊಡಲಿಲ್ಲ. ಅದು ಯಾಕೋ ಗೊತ್ತಿಲ್ಲ. ಯಾಕೆಂದರೆ ಅವರು ಪೇ ಮಾಡ್ತಾರೆ ಸ್ವಲ್ಪ ದುಡ್ಡು, ಅದಕ್ಕೋಸ್ಕರ ಈ ದೊಡ್ಡ ದೊಡ್ಡ ಈ ಬೊಲೆರೋ ಅಂತಿಂಥವು ಇರ್ತಾವಲ್ಲ, ಅವುಗಳಲ್ಲಿ ಹೋದ್ರು. ಬಟ್ ನಾನು ಇನ್ನೂ ಇಲ್ಲೇ ಇದ್ದೀನಿ. ನಾನು ಆಗ್ರಾ ಸಿಟಿ ಕೂಡ ಬಿಟ್ಟಿಲ್ಲ. ಮೇಯ್ನ್ ಈ ಆಗ್ರಾ ಸಿಟಿ ಬಿಟ್ಟು ಹೋದ್ರೆ ನಮಗೆ ಲಿಫ್ಟ್ ಸಿಗುತ್ತೆ, ಇಲ್ಲಾಂದ್ರೆ ಸಿಗಲ್ಲ, ಭಾಳ ಕಷ್ಟ ಆಗುತ್ತೆ. ಲಾರಿಯರಂತೂ ಸ್ಟಾಪ್ ಕೊಡಲ್ಲ ಇಲ್ಲಿ. ಸೊ ಟೂ ವೀಲರ್ ಹಿಡ್ಕೊಂಡು ಮುಂದೆ ಹೋಗ್ಬೇಕು. ಯಾವುದೋ ಲಾರಿ ಆಕ್ಸಿಡೆಂಟ್ ಆಗೈತೆ, ಮುಂದೆ ಅಂತೂ ಪಿಚ್ಚಲ್ ಪಿಚ್ಚಲ್ ಎದ್ದೋಗೈತೆ. ಹರಿಯಾಣ ಲಾರಿ ಡ್ರೈವರ್ ಅಂತೂ ಏನಾಗೋಣ ಪಾಪ.
ಯಾವುದೋ ಬೈಕಲ್ಲಿ ಸಿಟಿ ಬಿಟ್ಟು ಮುಂದೆ ಬಂದೆ. ಹೆಂಗೋ ಸಿಟಿ ಬಿಟ್ಟು ಯಾವಾಗ ಬರ್ತೀನ ಅನ್ಸ್ಬಿಟ್ಟಿತ್ತು. ಸಿಟಿಲಿ ಯಾರೂ ಲಿಫ್ಟ್ ಕೊಡೋದಿಲ್ಲ, ಯಾಕೆ ಅಂತಂದರೆ ಗೊತ್ತಲ್ಲ ನಿಮಗೆ, ಸಖತ್ ನರಕ ಬಿದ್ದಿದ್ದೀನಿ ನಾನು. ತಾಜ್ ಮಹಲು ಮೂರುವರೆ ಹಂಗೆ ಬಿಟ್ಟೆ. ಟೈಮ್ 6 ಗಂಟೆ ಆಗ್ತಾ ಬಂತು. ಸೊ 3.5 ಅವರು ನಾನು ಆಗ್ರಾದಲ್ಲೇ ಇದ್ದೀನಿ. ಅಲ್ಲಲ್ಲೇ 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 ಲಿಫ್ಟ್ ತಗೊಂಡು ಸಾಕಾಗೋಯ್ತು. ಲಾಸ್ಟ್ ಫೈನಲಾಗಿ ಅವನೇ ಯಾರೋ ಬೈಕಲ್ಲಿ ಲಿಫ್ಟ್ ಕೊಟ್ಟಿದ್ದಕ್ಕೆ ಸ್ವಲ್ಪ ಹೆಂಗೋ ಸಿಟಿ ಹೊರಗಡೆ ಇದ್ದೀನಿ. ಇಲ್ಲಿಂದ ಡೆಲ್ಲಿ ನೋಡೋಣ, ಡೆಲ್ಲಿವರೆಗೂ ಯಾರು ಲಿಫ್ಟ್ ಕೊಡ್ತಾರೋ ಇಲ್ವೋ ಅಂತ. ಎಲ್ಲಿವರೆಗೂ ಸಿಗುತ್ತೋ ಅಲ್ಲಿವರೆಗೂ ಹೋಗ್ತೀನಿ ಈಗ.
Yadav, Ram Yadav.
ಹಾಂ, Ram Yadav, thank you, thank you so much, bye. Arun travel stories. Thank you sir, bye. ಹತ್ತತ್ರ ಮಥುರಾ ಹತ್ರ ಈಗ ಬಂದು ಸ್ಟಾಪ್ ಆಗಿದ್ದೀನಿ. ಮಥುರಾಯಿಂದ ಮುಂದೆ ಹೋಗೋಣ. ಟೈಮು 6:30 ಆಗ್ತಾ ಬಂತು. ಟೋಲ್ ಐತಿ ಇಲ್ಲಿ, ಮಹವಿನ್ ಪಿ ಪ್ಲಾಜಾ ಟೋಲ್ ಇದೆ ನೋಡಿ. ಇಲ್ಲಿಂದ ಲಾರಿಗಳು ಆರಾಮಾಗಿ ಹೋಗ್ತಾರೆ. ಲಾರಿಗಳು ಸ್ಟಾಪ್ ಮಾಡ್ಕೊಂಡು ಬಂದು ಅವರೇ ಲಿಫ್ಟ್ ಕೊಟ್ಟಿದ್ದು. ಡೆಲ್ಲಿ 80 ಕಿಲೋಮೀಟ್ರ್ ಐತೆ, ನನಗೆ ಲಿಫ್ಟ್ ಕೊಟ್ಬಿಟ್ರು ಈಗ ಇದೇ ಅಣ್ಣನೇ. ಟೀಕೆ, ಚಲೋ ಚಲ್ತಾವ್, ಬಾಯ್ ಬಾಯ್ ಬಾಯ್. ಈಗ ಅವ್ರು ಈ ಕಡೆ ಲೆಫ್ಟ್ಗೆ ಹೋಗ್ತಾರೆ, ಅದು ಮೇಯ್ನು ಡೆಲ್ಲಿಗೆ ಹೋಗೋ ರೋಡು. ಡೆಲ್ಲಿ ಇಲ್ಲಿಂದ ಒಂದು 80 ಕಿಲೋಮೀಟ್ರ್ ತೋರಿಸ್ತಾ ಐತೆ. ಆ ಕಡೆ ಹೋಗಿ ಕೇಳೋಣ, ಲಿಫ್ಟ್ ಯಾರಾದರೂ ಕೊಡ್ತಾರೇನೋ. ಲಿಫ್ಟ್ ಸಿಗೋದು ತುಂಬ ಕಷ್ಟ ಆಗ್ಬಿಟ್ಟೈತೆ ನನಗೆ. ಸ್ಟಾರ್ಟಿಂಗ್ ಒಂದು 2 ದಿನ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು ಲಿಫ್ಟ್ದು. ಈ ನಡುವೆ ಯಾಕೋ ಅಷ್ಟು ಬೇಗ ಲಿಫ್ಟ್ ಸಿಗ್ತಾ ಇಲ್ಲ. ಯಾವುದಾದ್ರೂ ಒಂದು ಲಿಫ್ಟ್ ಸಿಕ್ಕರೂ ಸಾಕು ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಸೊ ಇದೇ ರೋಡು. ಆ ಗಾಡಿ ನಾನು ಬಂದಿದ್ದ ಗಾಡಿ ಹಂಗೆ ಲೆಫ್ಟ್ ಸೈಡ್ ಹೋಗ್ತೈತೆ. ನಾನು ಈ ರೂಟಲ್ಲಿ ಹೋಗ್ಬೇಕೀಗ.
ಟೈಮು 9:52, ಇನ್ನೇನು 10 ಗಂಟೆ ಆಗ್ತಾ ಬಂತು. ಹತ್ತತ್ರ ಒಂದು 1 ಅವರ್ ತುಂಬ ಟ್ರೈ ಮಾಡಿದೆ, ಲಿಫ್ಟ್ ಸಿಗಲಿಲ್ಲ. ನೈಟ್ ಬೇರೆ ಅಲ್ವಾ, ಸುಮ್ಮನೆ ಜನ ತುಂಬ ಸ್ಪೀಡಾಗಿ ಹೋಗ್ತಾ ವೆಹಿಕಲ್ಸ್ ಆಗಲಿ ಎಲ್ಲೂ ಲಿಫ್ಟ್ ಸಿಗಲಿಲ್ಲ. ನನಗೆ ಅವಣ್ಣ ಲಾರಿಲಿ ಬಿಟ್ಟಿದ್ದೆ ಲಾಸ್ಟು, ಅಂದರೆ ಡೆಲ್ಲಿ 80 ಕಿಲೋಮೀಟ್ರ್ ಐತೆ ಇಲ್ಲಿಂದ. ಸೊ ಅದಕ್ಕೆ ನಾನು ಎಲ್ಲಾದರೂ ಒಂದು ಹತ್ರ ಸ್ಟೇ ಮಾಡಬೇಕಲ್ವ, ಇನ್ನು ನೈಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಭಾರತ್ ಪೆಟ್ರೋಲಿಯಂ ಪೆಟ್ರೋಲ್ ಬಂಕ್ ಐತೆ. ಈಗ ನೋಡೋಣ, ಅವ್ರ ಹತ್ರ ಕೇಳಿಬಿಟ್ಟು ನೋಡ್ಬೇಕು. ಪರ್ಮಿಷನ್ ಕೊಟ್ಟರೆ ನಾನು ಇಲ್ಲಿ ಸ್ಟೇ ಆಗಿಬಿಟ್ಟು ಮತ್ತೆ ಮಾರ್ನಿಂಗ್ ಸ್ಟಾರ್ಟ್ ಆಗ್ತೀನಿ. ಸೊ ನೋಡೋಣ ಏನಂತಾರೋ, ಏನಾಗುತ್ತೋ ಗೊತ್ತಿಲ್ಲ.